ಯೇಸುವಿಗೆ ಸ್ತೋತ್ರ. ಇಂದು ಹದಿನೆಂಟು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಸುಪ್ರಭಾತ. ಈ ದಿನದ ಧ್ಯಾನ ಭಾಗ ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಎರಡನೇ ವಾಕ್ಯ. ಪ್ರಾರ್ಥನೆಯನ್ನು ತಪ್ಪದೆ ಮಾಡುವವರಾಗಿ ಅದರಲ್ಲಿ ಎಚ್ಚರವಾಗಿದ್ದು ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡಿರಿ. He who has learned to pray has learned the greatest secret of holy and happy life. William Law. ಪ್ರಾರ್ಥಿಸಲು ಕಲಿತಂತವನು ಪರಿಶುದ್ಧತೆಯ ಮತ್ತು ಸಂತೋಷಮಯವಾದ ಜೀವನದ ಅತ್ಯಂತ ದೊಡ್ಡ ರಹಸ್ಯವನ್ನು ಕಲಿತವನಾಗಿದ್ದಾನೆ. ಜೀವನದಲ್ಲಿ ಧಾರ್ಮಿಕ ನೀತಿಯನ್ನು ಹಾಗೂ ವೈಯಕ್ತಿಕ ಜೀವಿತದಲ್ಲಿ ಸಂತೃಪ್ತಿಯನ್ನು ಹೊಂದಿಕೊಳ್ಳುವುದಕ್ಕೆ ಪ್ರಾರ್ಥನೆಯು ಕೀಲಿಯಾಗಿದೆ ಎಂದು ಈ ಉಲ್ಲೇಖವು ತಿಳಿಸುವಂತದಾಗಿದೆ. ಪ್ರಾರ್ಥನೆಯು ದೇವರೊಂದಿಗಿನ ಸಂವಹನ, ಸಂಪರ್ಕ ಮತ್ತು ಸಂಭಾಷಣೆಯಾಗಿದ್ದು, ಇದರಲ್ಲಿ ಸ್ತುತಿ, ತಪ್ಪನ್ನು ಒಪ್ಪಿಕೊಳ್ಳುವುದು, ಕೃತಜ್ಞತೆಯನ್ನು ಸಲ್ಲಿಸುವುದು ಹಾಗೂ ಮನವಿಯನ್ನು ತಿಳಿಸುವಂಥದ್ದು ಆಗಿದೆ. ಪ್ರಾರ್ಥನೆ ಆರಾಧನಾ ಕ್ರಿಯೆಯಾಗಿದ್ದು, ಸೃಷ್ಟಿಕರ್ತನಾದ ದೇವರೊಂದಿಗೆ ಆಳವಾದ ಸಂಬಂಧವನ್ನು ರೂಪಿಸುವ ವಿಧಾನವಾಗಿದೆ. ಪ್ರಾರ್ಥನೆಯು ಏಕಪಕ್ಷೀಯ ವಿನಿಮಯ ಸಂವಹನವಲ್ಲ, ಸಂಭಾಷಣೆಯಲ್ಲ. ಅದು ರಕ್ಷಕನಾದ ಕ್ರಿಸ್ತ ಯೇಸುವಿನೊಂದಿಗಿನ ಪ್ರೀತಿಯ ಸಹವಾಸವಾಗಿದೆ. ಇಂದು ಅನೇಕರು ಪ್ರಾರ್ಥನೆಯನ್ನು ತಮ್ಮ ಫಿರ್ಯಾದಿಯನ್ನು ಸಲ್ಲಿಸುವುದು ಎಂಬುದಾಗಿ ನೆನೆಸಿಕೊಂಡು ದೇವರ ಮುಂದೆ ಉದ್ದನೆಯ ಪಟ್ಟಿಯನ್ನು ಸಲ್ಲಿಸುವುದಾಗಿ ಕಾಣಬಹುದು. ಇಂತಹ ಪ್ರಾರ್ಥನೆಗಳಲ್ಲಿ ದೇವರನ್ನ ಸ್ತುತಿಸುವುದಾಗಲಿ, ತಮ್ಮ ಪಾಪಗಳನ್ನು ಅರಿಕೆ ಮಾಡುವಂತದ್ದಾಗಲಿ, ತಮ್ಮನ್ನು ಪಾಪದಿಂದ ರಕ್ಷಿಸಿದ ಕ್ರಿಸ್ತ ಯೇಸುವನ್ನು ಕೃತಜ್ಞತೆಯಿಂದ ಸ್ಮರಿಸುವುದಾಗಲಿ ಇರುವುದಿಲ್ಲ. ಪೌಲನು ಕೊಲೊಸ್ಸೆ ಪತ್ರಿಕೆಯನ್ನು ಕೊಲೊಸ್ಸೆ ಸಭೆಯ ವಿಶ್ವಾಸಿಗಳಿಗಾಗಿ ಪ್ರಾರ್ಥಿಸುವುದರ ಮೂಲಕ ಪ್ರಾರಂಭಿಸಿರುವುದಾಗಿ ನೋಡುತ್ತೇವೆ. ಕೊಲೊಸ್ಸೆ ಪತ್ರಿಕೆ ಒಂದನೇ ಅಧ್ಯಾಯದ ಒಂಬತ್ತರಿಂದ ಹನ್ನೆರಡು ವಾಕ್ಯಗಳಲ್ಲಿ ಆ ಪ್ರಾರ್ಥನೆಯನ್ನು ನಾವು ಕಾಣುತ್ತೇವೆ. ಪೌಲನು ಕೊಲೊಸ್ಸೆ ಸಭೆಯ ವಿಶುದ್ಧರಿಗಾಗಿ ಮಾಡಿದಂತಹ ಪ್ರಾರ್ಥನೆ, ಅವರು ಸಕಲ ಆತ್ಮೀಯ ಜ್ಞಾನ ಗ್ರಹಿಕೆಯನ್ನು ಹೊಂದಿ ಕರ್ತನ ಚಿತ್ತದ ತಿಳುವಳಿಕೆಯಿಂದ ತುಂಬಿಕೊಂಡು ಯೋಗ್ಯರಾಗಿ ನಡೆದು ಎಲ್ಲ ವಿಷಯಗಳಲ್ಲಿ ದೇವರನ್ನು ಸಂತೋಷಪಡಿಸುತ್ತಾ ಸಕಲ ಸತ್ಕಾರ್ಯದಿಂದ ದೇವಜ್ಞಾನದಿಂದ ಅಭಿವೃದ್ಧಿ ಹೊಂದಿ ಆತನ ಮಹಿಮೆಯ ಶಕ್ತಿಯ ಪ್ರಕಾರ ಬಲಿಷ್ಠರಾಗಿ ತಾಳ್ಮೆಯನ್ನು, ದೀರ್ಘಶಾಂತಿಯನ್ನು ತೋರಿಸುತ್ತಾ ಬೆಳಕಿನ ರಾಜ್ಯದೊಳಗೆ ಪಾಲುಗಾರರಾಗುವಂತೆ ಅವರಿಗಾಗಿ ಪ್ರಾರ್ಥಿಸಿದನು. ಪೌಲನ ಈ ಪ್ರಾರ್ಥನೆಯಲ್ಲಿ ಅಡಕವಾಗಿದ್ದ ಏಕೈಕ ವಿಷಯ ಕೊಲೊಸ್ಸೆ ಸಭೆಯ ವಿಶುದ್ಧರ ಆಧ್ಯಾತ್ಮಿಕ ಬೆಳವಣಿಗೆ ಮಾತ್ರವೇ ಆಗಿತ್ತು. ಈಗ ಪೌಲನು ತನ್ನ ಬರವಣಿಗೆಯ ಕೊನೆಯ ಹಂತಕ್ಕೆ ಬಂದಿರುವಾಗ ಕೊಲೊಸ್ಸೆ ವಿಶ್ವಾಸಿಗಳ ಆಧ್ಯಾತ್ಮಿಕ ಬೆಳವಣಿಗೆಗೆ ಬೇಕಾದ ಎಲ್ಲ ವಿಧವಾದ ಉಪದೇಶಗಳನ್ನು ಕೊಟ್ಟು ತೀರಿಸಿದ ತರುವಾಯ ಕೊಲೊಸ್ಸೆ ವಿಶುದ್ಧರಿಗೆ ಹೇಳುತ್ತಿರುವಂಥದ್ದು, ನೀವು ಪ್ರಾರ್ಥನೆಯನ್ನು ಮಾಡುವವರಾಗಿರ್ರಿ. ಇಲ್ಲಿ ಪೌಲನು ಉದ್ದೇಶಿಸಿರುವಂಥದ್ದು ಪ್ರಾರ್ಥನೆಯನ್ನು ತಪ್ಪದೆ ಮಾಡುವುದು ಅಂದರೆ ನಿರಂತರವಾಗಿ ದೇವರೊಂದಿಗೆ ಪ್ರಾರ್ಥಿಸುವುದು ಎಂಬುದಕ್ಕೆ ಮಾತ್ರ ಸೀಮಿತವಾಗಿರದೆ ಜೀವಿತದ ಪ್ರತಿಯೊಂದು ಕ್ಷಣದಲ್ಲೂ ಆತನೊಂದಿಗೆ ಒಂದುಗೂಡಿಸುವ ದೈವಿಕ ಪ್ರಜ್ಞೆಯನ್ನ ಸೂಚಿಸುವಂಥದ್ದಾಗಿದೆ. ಪೌಲನು ಹೇಳಿರುವಂಥದ್ದು ಪ್ರಾರ್ಥನೆಯಲ್ಲಿ ಅಡಕವಾಗಿರಬೇಕಾದ ಮುಖ್ಯ ಅಂಶ ಕೃತಜ್ಞತೆ. ಪೌಲನು ಕೊಲೊಸ್ಸೆ ವಿಶ್ವಾಸಿಗಳಿಗಾಗಿ ಈ ಪತ್ರಿಕೆಯನ್ನು ಬರೆಯುವಾಗ ಕೃತಜ್ಞತೆಯುಳ್ಳವರಾಗಿರಿ ಎಂಬುದಾಗಿ ಒಂದಕ್ಕಿಂತ ಅನೇಕ ಬಾರಿ ಹೇಳಿರುವಂಥದ್ದನ್ನು ನೋಡುತ್ತೇವೆ. ಕೊಲೊಸ್ಸೆಯ ಒಂದು ಹನ್ನೆರಡರಲ್ಲಿ ಬೆಳಕಿನ ರಾಜ್ಯದೊಳಗೆ ದೇವಜನರ ಬಾಧ್ಯತೆಯಲ್ಲಿ ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡಿದ್ದಕ್ಕೆ ಕೃತಜ್ಞತಾ ಸ್ತುತಿ ಮಾಡಿರಿ ಎಂದು ಹೇಳಿರುವಂಥದ್ದನ್ನು. ಕೊಲೊಸ್ಸೆಯ ಮೂರು ಹದಿನೈದರಲ್ಲಿ ನೀವು ಒಂದೇ ದೇಹಕ್ಕೆ ಸೇರಿದವರಾಗಿ ಸಮಾಧಾನದಿಂದಿರುವುದಕ್ಕೆ ಕರೆಯಲ್ಪಟ್ಟಿರುವುದರಿಂದ ಕೃತಜ್ಞತೆಯುಳ್ಳವರಾಗಿರ್ರಿ ಎಂದು ಹೇಳಿರುವಂಥದ್ದನ್ನ ನೋಡುತ್ತೇವೆ. ಪೌಲನು ಥೆಸಲೋನಿಕ ಸಭೆಗೆ ಪತ್ರಿಕೆ ಬರೆದಿರುವಾಗ ಒಂದು ಥೆಸಲೋನಿಕ ಐದನೇ ಅಧ್ಯಾಯದ ಹದಿನಾರು ಹದಿನೇಳು ವಾಕ್ಯದಲ್ಲಿ ಹೇಳಿರುವಂಥದ್ದು, ಯಾವಾಗಲೂ ಸಂತೋಷಿಸಿರಿ, ಎಡಬಿಡದೆ ಪ್ರಾರ್ಥನೆ ಮಾಡಿರಿ, ಎಲ್ಲದರಲ್ಲಿಯೂ ಕೃತಜ್ಞತಾ ಸ್ತುತಿ ಮಾಡಿರಿ, ಇದೇ ನಿಮ್ಮ ವಿಷಯವಾಗಿ ಕ್ರಿಸ್ತ ಯೇಸುವಿನಲ್ಲಿ ತೋರಿ ಬಂದ ದೇವರ ಚಿತ್ತ. ಪ್ರಿಯರೇ, ಪ್ರಾರ್ಥನಾ ಜೀವಿತ ನಿಮ್ಮ ಆಧ್ಯಾತ್ಮಿಕತೆಯ ಐಷಾರಾಮಿಯನ್ನು ತೋರಿಸುವಂಥದ್ದಲ್ಲ. ಬದಲಿಗೆ ಪ್ರಾರ್ಥನೆ ನಿಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಅಗತ್ಯವಾಗಿದೆ. ನಮ್ಮ ಪ್ರಾರ್ಥನೆಯಲ್ಲಿ ಅಡಕವಾಗಿರುವ ಪದಗಳು ಆಧ್ಯಾತ್ಮಿಕ ಬೆಳವಣಿಗೆಗಾಗಿ ಇರುವಂಥದ್ದು ಅಥವಾ ನಮ್ಮ ಪ್ರಾರ್ಥನೆಯು ಕೇವಲ ಲೌಕಿಕ ಸಮೃದ್ಧಿಯ ಪಟ್ಟಿಗಳೋ? ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.